ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಎಂಬತ್ತೊಂಬತ್ತನೇ ಶಿವ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡಲಾಯಿತು. Vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದ ಎಂಪಿಎಸ್ ಶಾಲಾ ಆವರಣದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಶ್ರೀ ಕಲ್ಲಿನಾಥ ದೇವರು ದಿಗಂಬರೇಶ್ವರ ಸಂಸ್ಥಾನ ಮಠ ಕೊಲ್ಹಾರ, ರಾಜಯೋಗಿ ಬ್ರಹ್ಮಕುಮಾರಿ ನಾಗರತ್ನ ಅಕ್ಕ ಬಸವನ ಬಾಗೇವಾಡಿ ಸೇವಾ ಕೇಂದ್ರ, ರಾಜಯೋಗಿ ಬ್ರಹ್ಮಕುಮಾರಿ ಸುರೇಖಾ ಅಕ್ಕ ಕೊಲ್ಹಾರ ಸೇವಾ ಕೇಂದ್ರ, ರಾಜಯೋಗಿ ಬ್ರಹ್ಮಕುಮಾರಿ ಭಾವನಾ ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಬಾಗಲಕೋಟ್ ಸೇವಾ ಕೇಂದ್ರ ರಾಜಯೋಗಿ ಬ್ರಹ್ಮಕುಮಾರಿ ನಾಗರತ್ನ ಪೂಜ್ಯ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡ್ಡಪ್ಗೋಳ್, ನಿವೃತ್ತ ನ್ಯಾಯಾಧೀಶ ಡಿವೈ ಬಸಾಪುರ್, ಮುಖಂಡ ಟಿಟಿ ಹಗೇದಾಳ್, ಮುಖ್ಯ ಶಿಕ್ಷಕ ಎಂಕೆ ಚೌಧರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈಗ ಅವ್ರಿಗೆ ಬರೋದಕ್ಕಾಗ್ತಾ ಇಲ್ಲ. ಆದರೂ ಕೂಡ ಇವತ್ತು ಈ ಸಂಸ್ಥೆ ಇಷ್ಟು ಬೆಳೆಯೋದಕ್ಕೆ ಅಕ್ಕೋರು ಬಹಳ ತಮ್ಮ ಗುಪ್ತವಾದ ಸೇವೆಯನ್ನ ಮಾಡಿದ್ದಾರೆ ಅಂತ ನನ್ನ ಆತ್ಮೀಯ ತಾಯಿ ರೂಪದಲ್ಲಿರ್ತಕ್ಕಂಥ ಅಕ್ಕನವರಿಗೂ ಕೂಡ ನಾನು ಹೃದಯ ತುಂಬಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ತಮಗೆ ವಿಚಾರ ಬರಬಹುದು ಶಿವರಾತ್ರಿ ಇಪ್ಪತ್ತಾರನೇ ತಾರೀಕಿಗಿದೆ ಅಂತ. ಆದರೆ ಈ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಒಂದೇ ದಿನದಲ್ಲಿ ಎಲ್ಲ ಊರುಗಳಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಅನುಕೂಲ ಅನ್ನೋದಕ್ಕೆ ಅನುಕೂಲ ಆಗುವುದಿಲ್ಲ. ಅದಕ್ಕೆ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ನಾವು ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಶಿವರಾತ್ರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತ ಹೆಸರನ್ನು ಕೇಳ್ತೇವೆ. ಈಗ ಈ ಕಲಿಯುಗದ ಜಗತ್ತು ಅಂತಿಮ ಚರಣದಲ್ಲಿದೆ. ಕಲಿಯುಗ ಜಗತ್ತು ಮುಗಿದು ಸತ್ಯಯುಗದ ಜಗತ್ತು ಬರ್ತಾ ಇದೆ. ಇದೇ ಭೂಮಿಯ ಮೇಲೆ ಕಲಿಯುಗದ ಅಂತ್ಯ, ಸತ್ಯುಗದ ಆದಿ, ಮಧ್ಯದ ಸಮಯಕ್ಕೆ ಸಂಗಮ ಯುಗ ಅಂತ ಹೇಳ್ತೀವಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ಸಂಗಮನಾಥ ಈ ಭೂಮಿಯ ಮೇಲೆ ಅವತರಿತ ಆಗ್ತಾರೆ ಆಗ್ತದೆ ಅಂತ. ಅದಕ್ಕೆ ಆ ಹರಿಯುವಂತಹ ನೀರಿನಲ್ಲಿ ಸ್ನಾನ ಮಾಡಿದರೆ ಪಾಪ ನಾಶ ಆಗುವುದಿಲ್ಲ. ಹೇಳ್ತಾರೆ, ಹಿರಿದು ಪಾಪವ ಮಾಡಿ ಹರಿವ ನೀರೊಳು ಮುಳುಗಿ ಹರಿಯಿತು ಪಾಪ ಎನ್ನಬೇಡ, ಪಾಪ ಜೇಡಿ ಮಣ್ಣಲ್ಲ ಸರ್ವಜ್ಞ ಅಂತ. ಅದಕ್ಕೆ ಆ ನೀರಲ್ಲಿ ಮುಳುಗಿದ್ರೆ ಪಾಪ ನಾಶ ಆಗುವುದಿಲ್ಲ. ಪರಮಾತ್ಮ ಸಂಗಮನಾಥ, ನಾವು ಆತ್ಮ, ನಮ್ಮ ತಂದೆ ಪರಮಾತ್ಮ, ಇಬ್ಬರ ಸಂಗಮ ಯಾವಾಗ ಆಗ್ತದೋ ಆಗ ಪರಮಾತ್ಮದ ಜ್ಞಾನದಲ್ಲಿ ಸ್ನಾನ ಮಾಡಿದಾಗ ನಿಜವಾದ ಪಾಪ ನಾಶ ಆಗ್ತದೆ. ಈ ನಾಶ ಮಾಡಿಕೊಳ್ಳುವಂತಹ ದಿನ ಈ ಶಿವರಾತ್ರಿಯನ್ನ ನಾವು ಭಾರತೀಯರು ಆಚರಣೆ ಮಾಡ್ತೀವಿ. ವಿಶ್ವದಾದ್ಯಂತ ಎಲ್ಲ ಕಡೆಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ ಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಶಿವರಾತ್ರಿ ಅಂತಂದರೆ ಕೇವಲ ಒಂದು ಜಾತಿ, ಮತ, ಪಂಥ, ಸಮಾಜ, ಊರು, ದೇಶ, ಭಾಷೆ, ವೇಷ ಯಾವುದಕ್ಕೂ ಸೀಮಿತ ಆಗಿಲ್ಲ. ಯಾಕಂದ್ರೆ ಶಿವನು ಸರ್ವಧರ್ಮ ಆತ್ಮಗಳ ಪಿತ ಆಗಿದ್ದಾನೆ.
ಆದ್ರಿಂದ ಶಿವನಿಗೆ ಹಿಂದೂಗಳು ಜ್ಯೋತಿರ್ಲಿಂಗಂ ಶಿವ ಅಂತ ಕರಿತೇವೆ. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ ಸಬ್ ಕಾ ಮಾಲಿಕ್ ಏಕ್ ಹೈ ಅಲ್ಲಾ ನೂರ್ ಹೈ ಅಂತ ಹೇಳಿದ್ರು. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light, God father ಅಂತ ಹೇಳಿದ್ರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ್ ನಿರಾಕಾರ್ ನಿರ್ವೈರ್ ಅಂತ ಹೇಳಿದ್ರು. ಭಾಷೆಗಳು ಎಲ್ಲರದು ಬೇರೆ ಬೇರೆ ಇದೆ, ಭಾವನೆ ಒಂದೇ ಇದೆ. ಯಾವ ರೀತಿ ಅಕ್ಕಿ, ಅಕ್ಕಿಗೆ ಕನ್ನಡದಲ್ಲಿ ಅಕ್ಕಿ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ರೈಸ್ ಅಂತ ಹೇಳ್ತೀವಿ, ಹಿಂದಿಯಲ್ಲಿ ಚಾವಲ್ ಅಂತ ಹೇಳ್ತೀವಿ, ಮರಾಠಿಯಲ್ಲಿ ತಾಂದೂಳ್ ಅಂತ ಹೇಳ್ತೀವಿ. ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರಿಂದ ಕರಿತೀವಿ, ಆದರೆ ಇರುವಂತಹ ವಸ್ತು ಒಂದೇ. ಹಾಗೆ ಜಗತ್ತು ಒಂದೇ. ಈ ಜಗತ್ತಿನ ಮಾಲೀಕ ಜಗದೀಶ್ವರ, ವಿಶ್ವೇಶ್ವರ, ಸರ್ವೇಶ್ವರ, ಲೋಕೇಶ್ವರ ಅಂತ ಇತ್ಯಾದಿ ಹೆಸರುಗಳಿಂದ ಪರಮಾತ್ಮನನ್ನ ಕರಿತೀವಿ. ಆ ಪರಮಾತ್ಮ ಇಡೀ ಜಗತ್ತಿನ ಆತ್ಮಗಳ ತಂದೆ. ಅವತರಣೆಯ ದಿನವನ್ನ ನಾವು ವಿಶ್ವವ್ಯಾಪಿಯಾಗಿ ಆಚರಣೆ ಮಾಡಬೇಕಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಣೆ ಮಾಡಬೇಕಾಗಿದೆ. ಯಾಕಂದ್ರೆ ಭಾರತಕ್ಕೆ ಹೇಳಲಾಗ್ತದೆ ಇಡೀ ವಿಶ್ವದಲ್ಲಿ ಹೇಗೆ ಒಂದು ಮನೆಯಲ್ಲಿ ದೇವ್ರ ಮನೆ ಇರ್ತದೋ ಹಾಗೆ ಇಡೀ ವಿಶ್ವದಲ್ಲಿ ಭಾರತ ಇದೆ. ಯಾಕಂದ್ರೆ ಭಾರತ ದೈವ ಭೂಮಿ, ಕರ್ಮಭೂಮಿ, ಎಲ್ಲದಕ್ಕೂ ಶ್ರೇಷ್ಠವಾಗಿರುವಂತಹ ಭೂಮಿ ಅಂತ ಮಹಿಮೆ ಮಾಡ್ತೀವಿ. ಅದಕ್ಕೆ ಒಂದು ಗೀತೆಯ ಸಾಲು ನೆನಪಿಗೆ ಬರ್ತದೆ, ಮಾತು ಮಾತಿಗೂ ಗೀತೆ ನುಡಿಯುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ ಅಂತ. ಬಸವ ನಾಡಿನಲ್ಲಿ ನಾವು ಹುಟ್ಟಿರುವಂಥದ್ದು ಮಾತು ಮಾತಿಗೂ ಗೀತೆ ನುಡಿತಾ ಇರುವಂತಹ ಭಾರತ ದೇಶದಲ್ಲಿ. ಈ ಭಾರತ ದೇಶ ಪುಣ್ಯಭೂಮಿ, ಧರ್ಮಭೂಮಿ, ದೇವಭೂಮಿ, ಕರ್ಮಭೂಮಿ ಇದೆ. ಇದು ಪರಮಾತ್ಮನ ಅವತರಣೆಯ ಭೂಮಿಯೂ ಹೌದು. ಅದಕ್ಕೆ ಇವತ್ತು ಭಾರತದ ಪ್ರಾಚೀನ ಯೋಗವನ್ನ ಯೋಗ ದಿವಸ ಅಂಥೇಳಿ ಇಡೀ ವಿಶ್ವದಾದ್ಯಂತ ಹೇಗೆ ಆಚರಣೆ ಮಾಡ್ತಾ ಇದೆಯೋ ಹಾಗೆ ಶಿವನ ಜಯಂತಿಯ ದಿನ, ಶಿವರಾತ್ರಿಯ ದಿನ ಅಂತ ಇಡೀ ವಿಶ್ವದಲ್ಲಿ ಎಲ್ಲರೂ ಆಚರಣೆ ಮಾಡುವಂತಹ ಒಂದು ದಿನ ಬಂದೇ ಬರ್ತದೆ. ಅದಕ್ಕೆ ನಾವು ನೀವೆಲ್ಲ ಇವತ್ತು ಜಾಗೃತರಾಗಬೇಕು, ಜಾಗೃತಿಯನ್ನು ಮೂಡಿಸಬೇಕು. ಯಾತಕ್ಕಾಗಿ ಅಂತಂದ್ರೆ ಪರಮಾತ್ಮನು ಒಬ್ಬಾತನೇ. ಪರಮಾತ್ಮನ ಅವತರಣೆ ಈ ಭೂಮಿಯ ಮೇಲೆ ಆಗಿದೆ. ಶಿವ ಜಯಂತಿ ಮಹೋತ್ಸವ ಆಚರಣೆ ಇವತ್ತು ಮಾಡ್ತಾ ಇದ್ದೇವೆ. ಶಿವ ಜಯಂತಿ ಅಂತಂದ್ರೆ ಶಿವನು ಹುಟ್ಟುತ್ತಾನ, ನಮಗೆಲ್ಲರಿಗೂ ಗೊತ್ತು. ಪರಮಾತ್ಮ ಅಜನ್ಮ, ಅಯೋನಿಜ, ಅವ್ಯಕ್ತ, ಅಭೋಕ್ತ ಅಂತ ಗೊತ್ತು. ಆದರೆ ಜನನ ಮರಣ ಇಲ್ಲದೆ ಇರುವಂಥವನು ಅಂತ ಗೊತ್ತು. ಆದರೂ ಕೂಡ ಜಯಂತಿ ಅಂತ ಆಚರಣೆ ಮಾಡ್ತೇವೆ. ಯಾಕೆ ಅಂತಂದ್ರೆ ಶಿವನು ಅವತರಣೆಯಾಗಿರುವಂತಹ ದಿನವನ್ನ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಅದಕ್ಕೆ ಪರಮಾತ್ಮನು ಅವತರಣೆ ಆಗಿರುವಂತಹ ದಿನಕ್ಕೆ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಏನು ರಾತ್ರಿ ಅಂತ ಯಾಕೆ ಆಚರಣೆ ಮಾಡ್ತೀವಿ? ಈಗ ಬುದ್ಧ ಜಯಂತಿ, ಬಸವ ಜಯಂತಿ, ಶಿವಾಜಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಕೃಷ್ಣ ಜನ್ಮಾಷ್ಟಮಿ, ರಾಮನವಮಿ ಆಚರಣೆ ಮಾಡ್ತೀವಿ. ಆದರೆ ಒಂದು ಮಗು ರಾತ್ರಿ ಹುಟ್ಟಿದ್ರೂ ಕೂಡ ಬರ್ತ್ಡೇ ಅಂತ, ಹುಟ್ಟಿದ ದಿನ ಅಂತ ಆಚರಣೆ ಮಾಡ್ತೀವಿ. ಆದರೆ ಶಿವನ ಅವತರಣೆಯ ದಿನವನ್ನ ರಾತ್ರಿ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಶಿವನು ಈ ಭೂಮಿಯ ಮೇಲೆ ಅವತರಿಸಿರುವಂಥದ್ದು ರಾತ್ರಿಯ ಸಮಯ. ಯಾವ ರಾತ್ರಿ? ಸೂರ್ಯ ಇಲ್ಲದ ಈ ಕತ್ತಲೆಯ ರಾತ್ರಿ ಅಲ್ಲ. ಇಡೀ ಜಗತ್ತಿನಲ್ಲಿ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಹಿಂಸೆ, ಮೋಸ, ವಂಚನೆ, ಭಯ, ಚಿಂತೆ, ರೋಗ ಎಲ್ಲವೂ ತುಂಬಿರುವಂತಹ ಈ ಜಗತ್ತಿನಲ್ಲಿ ನಾವೆಲ್ಲರೂ ಭಗವಂತನಿಗೆ ಕೂಗ್ತಾ ಇದ್ದೀವಿ. ಏನಂತ ಕೇಳ್ತಾ ಇದ್ದೀವಿ? ದಾರಿ ತೋರೆನಗೆ ಗುರುವೆ, ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲೆಯು, ಹೆಪ್ಪುಗಟ್ಟಿಹುದಿರುಳು, ಮುಂದೆ ನಡೆದವರ ಹೆಜ್ಜೆಗಳನ್ನ ಕಾಣೆ ಅಂತ. ಕಾಣ್ತಾ ಇಲ್ಲ. ಹೇ ಭಗವಂತ, ದಾರಿ ತೋರಿಸು. ಮುಂದೆ ನಡೆದು ಹೋದವ್ರ ಹೆಜ್ಜೆ ಕಾಣ್ತಾ ಇಲ್ಲ, ಕತ್ತಲೆ ಹೆಪ್ಪುಗಟ್ಟಿ ಬಿಟ್ಟದೆ ಅಂತ ನಾವು ಹಾಡು ಹೇಳ್ತಿದ್ದೀವಿ. ಅದಕ್ಕೆ ಯಾವ ಕತ್ತಲು ಅಂದ್ರೆ ಅಜ್ಞಾನದ ಘೋರ ಅಂಧಕಾರದ ಕತ್ತಲೆಯಲ್ಲಿ ಪರಮಾತ್ಮನನ್ನ ನಾವು ಕೂಗ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರ ಕರೆಯನ್ನ, ನಾವೆಲ್ಲರ ಕೂಗನ್ನ ಕೇಳಿ ಪರಮಾತ್ಮ ಈ ಧರೆ ಮೇಲೆ ಅವತರಿಸಿದ್ದಾರೆ. ಆದ್ರಿಂದ ಅಂದಿನಿಂದ ಇಂದಿನವರೆಗೆ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಎಲ್ಲರೂ ಉಪವಾಸ ಮಾಡ್ತೀವಿ. ಉಪವಾಸ ಹೇಗ್ ಮಾಡ್ತೀವಿ ಅಂತಂದ್ರೆ, ದಿನ ರೊಟ್ಟಿ ಪಲ್ಯ ಊಟ ಮಾಡ್ತೀವಿ. ಆದ್ರೆ ಶಿವರಾತ್ರಿಯ ದಿನ ಏನ್ ಊಟ ಮಾಡ್ತೀವಿ? ಏನ್ ಆಹಾರ ತಗೊಳ್ತೀವಿ? ಸಾಬುದಾನಿ, ಶೇಂಗಾ, ಬೆಲ್ಲ, ಏನೇನು ಊಟ ಮಾಡ್ತೀವಿ ಎಲ್ಲರಿಗೂ ಗೊತ್ತಿದೆ. ಆದರೆ ಶಿವನಿಗೆ ಯಾವ ಉಪವಾಸ ಪ್ರೀತಿ? ಕೆಲವರು ಆಹಾರ ನೀರು ಇಲ್ಲದೆಯೂ ನಿರ್ಜಲವಾಗಿ ನಿರಾಹಾರವಾಗಿಯೂ ಉಪವಾಸ ಮಾಡ್ತಾರೆ. ಆದರೆ ಭಗವಂತನಿಗೆ ಎಂತಹ ಉಪವಾಸ ಪ್ರೀತಿ? ಈಗ ನಿಮ್ಮ ಮಕ್ಕಳು ಊಟ ಮಾಡಲಿಲ್ಲ, ಒಂದಿನ ಡಬ್ಬಿ ಊಟದ ಡಬ್ಬಿ ಬಿಟ್ಟು ಶಾಲೆಗೆ ಹೋಗಿದ್ರು ಅಂತಂದ್ರೆ ಹೋಗ್ಲಿ ಬಿಡು, ತಂದೆ ಪರಮಾತ್ಮನು ಕೂಡ ನಾವು ಹೊಟ್ಟೆಗೆ ಊಟ ಹಾಕದೇ ಇದ್ರೆ ಪ್ರಸನ್ನ ಆಗುವುದಿಲ್ಲ. ಉಪವಾಸ ಇದರ ಅರ್ಥ ಏನು ಅಂತಂದ್ರೆ, ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರುವುದು. ನಮ್ಮ ಮನಸ್ಸು ಬುದ್ಧಿ ಭಗವಂತನ ಹತ್ತಿರ ಇಡುವುದು ನಿಜವಾದ ಉಪವಾಸ. ಆದ್ರಿಂದ ನಮ್ಮ ಹಿರಿಯರು ಏನ್ ಮಾಡಿದ್ರು, ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿದ್ದೆ ಬರ್ತದೆ ಅನ್ನೋದಕ್ಕಾಗಿ ಅಲ್ಪ ಆಹಾರ ತಗೊಂಡು ಭಗವಂತನನ್ನ ನೆನಪು ಮಾಡಬೇಕು, ಪರಮಾತ್ಮನ ಹತ್ರ ಮನಸ್ಸು ಬುದ್ಧಿಯನ್ನ ಇಡಬೇಕು, ಕೀರ್ತನೆ, ಪ್ರಾರ್ಥನೆ, ಪೂಜೆ ಪುನಸ್ಕಾರ ಮಾಡಬೇಕು ಅನ್ನೋದನ್ನ ನಮ್ಮ ಹಿರಿಯರು ಕಲಿಸ್ಕೊಟ್ರು. ಅದಕ್ಕೆ ಉಪವಾಸ, ನಾವು ಹೊಟ್ಟೆಗೆ ಊಟ ಮಾಡ್ಲಾರ್ದೆ ಉಪವಾಸ ಮಾಡಿದ್ರೆ ಭಗವಂತನಿಗೆ ಪ್ರಿಯ ಅಲ್ಲ.
ನಾವು ಊಟ ಬಿಡಬೇಕು. ಯಾತಕ್ಕೆ ಅಂದರೆ ಆರೋಗ್ಯದ ದೃಷ್ಟಿಯಿಂದ ಒಂದು ದಿನ ಊಟ ಬಿಡ್ರಿ, ಶರೀರದ ಗಾಡಿಗೆ ರೆಸ್ಟ್ ಕೊಡ್ರಿ, ಕಡಿಮೆ ಊಟ ಮಾಡ್ರಿ, ಲೈಟಾಗಿ ಊಟ ಮಾಡ್ರಿ, ವೇಟ್ ಹೆಚ್ಚಾಗಿದೆ ಕಡಿಮೆ ಮಾಡ್ರಿ. ಆ ಕಾರಣದಿಂದ ಬೇಕಾದರೆ ಊಟ ಬಿಡ್ರಿ. ಆದರೆ ಭಗವಂತ ನಾವು ಊಟ ಬಿಟ್ಟರೆ ಪ್ರಸನ್ನ ಆಗ್ತಾನೆ ಅನ್ನುವಂಥದ್ದು ತಪ್ಪು. ಈ ಉಪವಾಸ ಭಗವಂತನಿಗೆ ಪ್ರಿಯ ಅಲ್ಲ. ಉಪವಾಸ ಸೋಮವಾರ ದಿವಸ ನಾನು ಯಾರ್ದು ಅವಗುಣ ನೋಡೋದಿಲ್ಲ, ಬುಧವಾರ ದಿವಸ ನಾನು ಯಾವುದು ಚಿಂತೆ ಮಾಡೋದಿಲ್ಲ. ಒಂದೊಂದು ವ್ರತವನ್ನು ಹಿಡಿಯಿರಿ, ಅದರಿಂದ ಏನಾಗ್ತದೆ, ನಮ್ಮ ಜೀವನ ಉನ್ನತಿ ಆಗ್ತದೆ, ನಾವು ಮುಂದೆ ಮುಂದೆ ಹೋಗ್ತೀವಿ. ಇಲ್ಲ ಕಡ್ಲಿ ಬೇಳೆ ಬಿಟ್ಟೆ, ಗೋಧಿ ಬಿಟ್ಟೆ, ಬಾಳೆಹಣ್ಣು ಬಿಟ್ಟೆ ಅಂತ ಬಿಡ್ತೀವಿ, ಅದರ ಬದಲು ಮತ್ತೊಂದು ಪೂರ್ಣ ಚೆನ್ನಾಗಿ ಊಟ ಮಾಡ್ತೀವಿ. ಅದು ಬಿಟ್ಟರೆ ಏನು ಲುಕ್ಸಾನನೂ ಇಲ್ಲ, ಲಾಭನೂ ಇಲ್ಲ. ಅದಕ್ಕೆ ಬಿಡೋದು ಯಾವ್ದು ಬಿಡಬೇಕು ಅಂದರೆ ನಮ್ಮ ಹತ್ತಿರ ಇಡುವಂತಹ ಕೆಟ್ಟ ಅಭ್ಯಾಸಗಳನ್ನು, ದುಷ್ಟ ಚಟಗಳನ್ನು ಬಿಟ್ಟು ಭಗವಂತನ ಹತ್ತಿರ ಮನಸ್ಸು ಬುದ್ಧಿಯನ್ನು ಇಡೋದೇ ನಿಜವಾದ ಉಪವಾಸ. ಶಿವಲಿಂಗದ ಪೂಜೆ ಮಾಡಬೇಕು ಅಂದರೆ ಶಿವನಿಗೆ ಅಭಿಷೇಕ ಮಾಡ್ತೀವಿ. ಮೊದಲು ಏನು ಅಭಿಷೇಕ ಮಾಡ್ತೀವಿ ಅಂತಂದರೆ ಆರೋಗ್ಯವರ್ಧಕ ಗುಣ ಇರುವಂತಹ ಧಾತುಗಳನ್ನು ಶಿವನ ಮೇಲೆ ಹಾಕ್ತೀವಿ. ಬಾಳೆಹಣ್ಣು, ತುಪ್ಪ, ಹಾಲು, ಮೊಸರು, ಜೇನುತುಪ್ಪ, ಗೋಮೂತ್ರ ಎಲ್ಲವನ್ನು ಹಾಕಿ ಶಿವನಿಗೆ ಅಭಿಷೇಕ ಮಾಡ್ತೀವಿ. ಎಲ್ಲರೂ ಅಭಿಷೇಕ ಅಂತ ಸ್ವೀಕಾರ ಮಾಡ್ತೀವಿ. ಸುಮ್ಮನೆ ಹಾಕಬೇಕು ಅಂದ್ರೆ ಆಗುದಿಲ್ಲ. ಶಿವನಿಗೆ ಅಂತ ಹಾಕಿ ಭಕ್ತಿಯಿಂದ ಪ್ರೀತಿಯಿಂದ ಶಿವನಿಗೆ ಎರೆದು ನಾವು ಸ್ವೀಕಾರ ಮಾಡಿದಾಗ ನಮ್ಮ ಮನಸ್ಸು ಆರೋಗ್ಯ ಎರಡೂ ಗುಣ ಆಗ್ತದೆ ಅನ್ನೋದಕ್ಕಾಗಿ ನಮ್ಮ ಹಿರಿಯರು ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂಥ ಪದ್ಧತಿಯನ್ನು ಹಾಕಿರಳು ವಿಭೂತಿಯನ್ನು ಹಚ್ಚುತ್ತೀವಿ. ಯಾಕೆ ಅಂದರೆ ಪರಮಾತ್ಮನು ಮೂರು ಮಹಾನ್ ಕರ್ತವ್ಯ ಮಾಡಿದ: ಸ್ಥಾಪನೆ, ಪಾಲನೆ, ವಿನಾಶ. ಮೂರು ಕರ್ತವ್ಯ ಮಾಡಿರೋ ಅನ್ನುವಂಥ ಪರಮಾತ್ಮನಿಗೆ ತ್ರಿಮೂರ್ತಿ ಶಿವ ಅಂತ ಶಿವನಿಗೆ ಮೂರು ಬೆರಳು ವಿಭೂತಿ ಹಚ್ಚುತ್ತೀವಿ, ಮೂರು ದಳದ ಬಿಲ್ವ ಪತ್ರಿಯನ್ನು ಏರಿಸ್ತೀವಿ. ಹಾಗೂ ನಾವು ವಿಭೂತಿಯನ್ನು ಧರಿಸ್ತೀವಿ. ಯಾಕೆ ಅಂತಂದ್ರೆ ಮನ ವಚನ ಕರ್ಮದಿಂದ ಅಶುದ್ಧತೆಯನ್ನ ಭಸ್ಮ ಮಾಡಿ ಶುದ್ಧವಾಗಿರ್ತೇನೆ ಅನ್ನುವಂಥ ದೃಢ ಸಂಕಲ್ಪ ಮಾಡಿ ಈ ಒಂದು ವಿಭೂತಿಯನ್ನ ಧರಿಸ್ತೀವಿ. ನಾವು ಕೆಂಪು ಕುಂಕುಮ ಬಟ್ಟನ್ನು ಹಣೆಗೆ ಹಚ್ಕೊಳ್ತೀವಿ. ಯಾಕಂದ್ರೆ ಪರಮಾತ್ಮನು ನಿರಾಕಾರ ಜ್ಯೋತಿ ಸ್ವರೂಪನು, ನನ್ನ ಆತ್ಮನು ನಿರಾಕಾರ ಜ್ಯೋತಿ ಸ್ವರೂಪ ಅನ್ನುವಂಥ ಸ್ಮೃತಿಗಾಗಿ ಕುಂಕುಮ ಹಚ್ಚುವಂಥ ಪದ್ಧತಿ ಬಂತು. ಆಮೇಲೆ ಶಿವಲಿಂಗಕ್ಕೆ ಎಕ್ಕೆ ಹೂವನ್ನೇ ಏರಿಸ್ತೀವಿ. ಯಾಕೆ? ಆ ಎಕ್ಕೆ ಹೂವಿನಲ್ಲಿ ಸುಗಂಧನೂ ಇಲ್ಲ, ಸೌಂದರ್ಯವೂ ಇಲ್ಲ, ಆದರೂ ಅದು ಭಗವಂತನಿಗೆ ಅರ್ಪಿತ. ಅದೇ ತರನಾಗಿ ನನ್ನಲ್ಲಿ ಗುಣ ಇಲ್ಲದೆ ಇದ್ರೂ ಕೂಡ ಭಗವಂತನಿಗೆ ನಾನು ಅರ್ಪಿತ. ಅದಕ್ಕೆ ಪರಮಾತ್ಮನಿಗೆ ಮಹಿಮೆ ಮಾಡ್ತೀವಿ. ಫೂಲೋನ್ ಸೆ ಬಿ ಪ್ಯಾರ್, ಕಾಂಟೋನ್ ಸೆ ಬಿ ಪ್ಯಾರ್. ಪರಮಾತ್ಮನಿಗೆ ಎಲ್ಲರೂ ಪ್ರಿಯರು. ಆದ್ರಿಂದ ನಾನು ಭಗವಂತನಿಗೆ ಅರ್ಪಿತ, ಅನ್ನೋದಕ್ಕೆ ಎಕ್ಕೆ ಹೂವನ್ನ ಏರಿಸ್ತೀವಿ. ಖಾಸಾಗಿ ಉತ್ತರಾಣಿ ಕಡ್ಡಿ ತಗೊಂಡು ಬಂದು ಆ ಕಡ್ಡಿ ಮೇಲಿರುವಂಥ ಮುಳ್ಳನ್ನೆಲ್ಲ ತೆಗೆದು ಆ ಕಡ್ಡಿಗೆ ಬತ್ತಿಯನ್ನು ಸುತ್ತಿ ತುಪ್ಪದಲ್ಲಿ ಅದ್ದಿ ಶಿವನಿಗೆ ಬೆಳಗ್ತೇವೆ. ಯಾಕೆ ಎಷ್ಟೆಲ್ಲ ಗಿಡಗಂಟಿಗಳಿದ್ದಾವೆ, ಆ ಎಲ್ಲವನ್ನು ಬಿಟ್ಟು ಉತ್ತರಾಣಿ ಕಡ್ಡಿಯನ್ನೇ ಯಾಕೆ ತಂದೀವಿ ಅಂದರೆ ಆ ಕಡ್ಡಿ ತುಂಬ ಮುಳ್ಳಿದಾವೆ. ಹಾಗೆ ಆ ಮುಳ್ಳನ್ನು ಹೇಗೆ ತೆಗಿತೇವೋ ಹಾಗೆ ನಮ್ಮೊಳಗಡೆ ಇರುವಂತಹ ಅವಗುಣಗಳೆಲ್ಲವೂ ತೆಗೆದು ನನ್ನ ಆತ್ಮ ಜ್ಯೋತಿಯಾಗಿ ಹೇ ಭಗವಂತನೇ ನಿನಗೆ ನಾನು ಅರ್ಪಿತ ಆಗ್ತೇನೆ ಅನ್ನೋದಕ್ಕಾಗಿ ಆ ಉತ್ತರಾಣಿ ಕಡ್ಡಿಯನ್ನ ಬೆಳಗಿದೀವಿ. ಮುಖವಾಡವನ್ನ ಹಾಕ್ಲಾಗ್ತದೆ. ಶಿವರಾತ್ರಿಯ ದಿನ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಶಿವನ ಮಂದಿರದಲ್ಲಿ ನೋಡ್ತೀವಿ, ಶಿವನಿಗೆ ಬೆಳ್ಳಿಯದೋ ಬಂಗಾರದ್ದೋ ಮುಖವನ್ನ ಹಾಕ್ತೀವಿ. ಅದು ಎಂತಹ ಮುಖ ಅಂದ್ರೆ ಮನುಷ್ಯನ ಮುಖ ಇದೆ, ಅರವತ್ತು ವರ್ಷ ವಯಸ್ಸಿನ ಮುಖ ಇದೆ, ಬಾಲ್ಯ ಮಗುವಿನ ಮುಖ ಇಲ್ಲ. ತಾವು ನೋಡ್ತೀರಿ ಮಂದಿರದಲ್ಲಿ. ಯಾಕೆ ಮುಖವನ್ನು ಹಾಕಿದ್ರು ಶಿವನಿಗೆ ಅಂದ್ರೆ ಶಿವನು ನಿರಾಕಾರ, ಈ ಸೃಷ್ಟಿಯ ಮೇಲೆ ಅವತರಿಸಬೇಕು, ಈ ಸೃಷ್ಟಿಯ ಮೇಲೆ ಸ್ಥಾಪನೆ ಪಾಲನೆ ವಿನಾಶದ ಮೂರು ಮಹಾನ್ ಕರ್ತವ್ಯ ಮಾಡಬೇಕು ಅಂತಂದ್ರೆ ಶಿವನು ಒಬ್ಬ ವೃದ್ಧ ಮಾನವ ದೇಹವನ್ನ ಪರಕಾಯ ಪ್ರವೇಶ ಮಾಡಿ ಆ ದೇಹದ ಮೂಲಕ ಈ ಕಾರ್ಯವನ್ನ ಮಾಡ್ತಾರೆ ಅನ್ನೋದು ದ್ಯೋತಕವಾಗಿ ಶಿವಲಿಂಗಕ್ಕೆ ಮುಖವನ್ನ ಹಾಕಿ ಧಾರಾಪಾತ್ರೆಯನ್ನು ಕಟ್ತೀವಿ. ಹನಿ ಹನಿ ನೀರು ಬೀಳುತ್ತದೆ. ಆ ಶಿವಲಿಂಗದ ಮೇಲೆ ನೀರು ಬೀಳುವಂಥದ್ದು ಅಗತ್ಯ ಇದೆಯಾ? ಹೇಗೆ ಆ ಧಾರಾಪಾತ್ರೆಯ ನೀರು ಶಿವನ ಮೇಲೆ ಬೀಳುತ್ತದೋ ಹಾಗೆ ನಮಗೂ ಕೂಡ ಶಿವನು ಕೊಟ್ಟಂತಹ ಜ್ಞಾನದ ಧಾರೆ ನಿರಂತರ ನಮ್ಮ ಮನಸ್ಸಿನ ಮೇಲೆ ಬೀಳಬೇಕು ಅನ್ನೋದಕ್ಕಾಗಿ ಧಾರಾಪಾತ್ರೆಯನ್ನು ಕಟ್ಟುತ್ತಾರೆ. ಹಾಗೂ ನಂದಿ ವಾಹನ ಶಿವ ಅಂತ ಹೇಳ್ತೀವಿ. ನಂದಿ ವಾಹನ ಶಿವ ಅಂತಂದ್ರೆ ಆ ಜಟೆ ಬಿಟ್ಟುಕೊಂಡಿರುವಂತಹ ಶಂಕರ ಅಲ್ಲ. ನಂದಿ ವಾಹನ ಶಿವ ಅಂತಂದ್ರೆ ನಿರಾಕಾರ ಆಗಿರುವಂತಹ ಪರಮಾತ್ಮನು ಪಶು ಸಮಾನ ಆಗಿರುವಂತಹ ಮನುಷ್ಯನ ದೇಹದ ಆಧಾರವನ್ನು ಪಡೆದಿರೋದ್ರಿಂದ ಆ ನಂದಿಯನ್ನ ಶಿವಲಿಂಗದ ಎದುರುಗಡೆ ಇಡ್ತಾರೆ. ಆ ಶಂಕರನ ಎದುರುಗಡೆ ಇಡ್ಬೇಕಾಗಿತ್ತ ನಂದಿಯನ್ನ, ಶಂಕರನ ವಾಹನ ಆಗಿತ್ತು ಅಂತಂದ್ರೆ ಅಲ್ಲ, ಶಿವನ ವಾಹನ ನಂದಿ ಅನ್ನೋದಕ್ಕಾಗಿ ಶಿವನ ಎದುರುಗಡೆ ನಂದಿಯನ್ನ ಇಟ್ರು. ಈ ರೀತಿ ಪೂಜೆಯನ್ನ ಮಾಡಬೇಕು ಅಂತಂದ್ರೆ ಅರ್ಥವನ್ನ ತಿಳಿದುಕೊಂಡು ಮಾಡಿದಾಗ ಸಾರ್ಥಕವಾಗಿ ಯಥಾರ್ಥವಾಗಿ ನಮ್ಮ ಪೂಜೆ ಆಗ್ತದೆ. ಹಾಗೂ ಜಾಗರಣೆ ಮಾಡ್ತೀವಿ. ಶಿವರಾತ್ರಿಯ ದಿನ ಎಲ್ಲರೂ ನಿದ್ದೆ ಮಾಡೋದಿಲ್ಲ. ಕೆಲವರು ಪ್ರಾರ್ಥನೆ ಮಾಡ್ತಾರೆ, ಕೆಲವರು ಭಜನೆ ಮಾಡ್ತಾರೆ, ಕೆಲವರು ಕೀರ್ತನೆ ಮಾಡ್ತಾರೆ, ಕೆಲವರು ಪ್ರವಚನ ಮಾಡ್ತಾರೆ, ಕೆಲವರು ಸಿನಿಮಾ ನಾಟಕಗಳನ್ನು ನೋಡ್ತಾರೆ. ಯಾವುದಾದ್ರೂ ರೂಪದಲ್ಲಿ ನಾವು ಕಣ್ಣು ತೆರೆದಿರಬೇಕು, ನಿದ್ದೆ ಮಾಡಬಾರ್ದು ಅಂತ. ಅದಕ್ಕೆ ನಾವು ವರ್ಷವೆಲ್ಲ ಏನೆಲ್ಲ ಮಾಡಿ ವರ್ಷಕ್ಕೆ ಒಂದು ದಿನ ಕಣ್ಣು ತೆರೆದಿರ್ತೀವಿ ಅಂತಂದ್ರೆ ಪಾಪ ನಾಶ ಆಗೋದಿಲ್ಲ. ಅದಕ್ಕೆ ಜಾಗೃತರಾಗಿರುವುದು ಅರ್ಥಾತ್ ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಈ ಭೂಮಿ ಮೇಲೆ ಬಂದು ನಾನು ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗುವುದು ಎಲ್ಲಿಗೆ, ಈ ಒಂದು ಜಾಗೃತಿ ಇರಬೇಕು. ಪರಮಾತ್ಮನ ರೂಪ, ಗುಣ, ಕರ್ತವ್ಯ ಏನು, ಪರಮಾತ್ಮ ಇರುವಂತಹ ಸ್ಥಾನ ಯಾವುದು, ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು, ಪರಮಾತ್ಮನ ನೆನಪಿನಿಂದ ನಮಗೆ ಸಿಗುವಂಥ ಲಾಭ ಏನು, ಈ ಎಲ್ಲ ತಿಳುವಳಿಕೆ ನಮಗೆ ರಾತ್ರಿ ಅಂತ ನಾವು ವರ್ಷಾತ್ಮ ಅಂತ ತಿಳಿದುಕೊಂಡು ನಿಮ್ಮ ತಂದೆಯಾಗಿರುವಂತಹ ಪರಮಾತ್ಮನನ್ನ ನೆನಪು ಮಾಡಿರಿ ಅಂತ ಪರಮಾತ್ಮ ಹೇಳ್ತಾರೆ.
ಶಿವರಾಗ ನನ್ನ
ಯಾಕಂದ್ರೆ ಪರಮಾತ್ಮ ಹೇಳೋದು ಯಾಕೆ ಅಂತಂದ್ರೆ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಎಲ್ಲ ಸರ್ವ ದೇಹದ ಧರ್ಮಗಳನ್ನ ಪರಿತ್ಯಜಿಸಿ ನನ್ನೊಬ್ಬನಿಗೆ ಶರಣು ಹೊಂದಿದಾಗ ನಿಮ್ಮೆಲ್ಲ ಪಾಪಕರ್ಮಗಳಿಗೆ ಮೋಕ್ಷವನ್ನು ಕೊಡ್ತೇನೆ ಅಂತ ಪರಮಾತ್ಮ ಹೇಳ್ತಾನೆ. ಅದಕ್ಕೆ ಪರಮಾತ್ಮನನ್ನೇ ಯಾತಕ್ಕೆ ನೆನಪು ಮಾಡಬೇಕು ಅಂತಂದ್ರೆ ನಮ್ಮ ಪಾಪ ನಾಶ ಆಗ್ಬೇಕು ಅಂತಂದ್ರೆ ಪರಮಾತ್ಮ ಒಬ್ಬನನ್ನ ನೆನಪು ಮಾಡ್ಬೇಕು. ಪರಮಾತ್ಮನನ್ನ ನೆನಪು ಮಾಡಬೇಕು ಅಂದ್ರೆ ಪರಮಾತ್ಮ ಯಾರು ಅಂತ ಗೊತ್ತಿರಬೇಕು. ಈಗ ನಿಮ್ಮನ್ನ ನೆನಪು ಮಾಡಬೇಕು ಅಂದ್ರೆ ನನಗೆ ನಿಮ್ಮ ಪರಿಚಯ ಇರಬೇಕು, ನನ್ನನ್ನೇ ನೆನಪು ಮಾಡಬೇಕು ಅಂದ್ರೆ ನಿಮಗೆ ನನ್ನ ಪರಿಚಯ ಇರಬೇಕು. ಹಾಗೆ ಪರಮಾತ್ಮನನ್ನು ನೆನಪು ಮಾಡಬೇಕು ಅಂದ್ರೆ ಪರಮಾತ್ಮನ ಪರಿಚಯ ನಮಗೆ ಬೇಕು, ಅವನಿಗೂ ನಮಗೂ ಸಂಬಂಧ ಏನು ಅನ್ನೋದು ಗೊತ್ತಿರಬೇಕು. ಅದಕ್ಕಾಗಿ ಪರಮಾತ್ಮನೇ ಬಂದು ತನ್ನ ಸತ್ಯ ಪರಿಚಯವನ್ನು ಕೊಡ್ತಾರೆ. ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ. ಪರಮಾತ್ಮ ಅಜನ್ಮ, ಅಯೋನಿಜ, ಅಕಾಯ. ಪರಮಾತ್ಮನ ಹೆಸರು ಶಿವ. ಪರಮಾತ್ಮನ ಕರ್ತವ್ಯ ಜಗತ್ತಿಗೆ ಕಲ್ಯಾಣವನ್ನು ಮಾಡುವಂಥದ್ದು. ಪರಮಾತ್ಮನು ಇರುವಂತಹ ಸ್ಥಾನ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಆಚೆ ಇರುವಂತಹ ಸ್ವಯಂ ಪ್ರಕಾಶ ಇರುವಂತಹ ಆರನೇ ಮಹಾತತ್ವ ಬ್ರಹ್ಮತತ್ವ ಪರಮಧಾಮ ಪರಮಾತ್ಮ ಇರುವಂತಹ ಸ್ಥಾನ. ಶಾಂತಿ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ದಿವ್ಯ ಬುದ್ಧಿದಾತ, ದಿವ್ಯ ದೃಷ್ಟಿದಾತ, ದಿವ್ಯ ಜನ್ಮದಾತ, ಕಷ್ಟವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು, ಸಹಸ್ರ ಸಹಸ್ರ ಗುಣಗಳಿಂದ ಸಹಸ್ರ ಸಹಸ್ರ ನಾಮಗಳಿಂದ ಪರಮಾತ್ಮನನ್ನ ಮಹಿಮೆ ಮಾಡ್ತೀವಿ. ಅಂತಂದ್ರೆ ಪರಮಾತ್ಮ ನಮ್ಮ ತಂದೆ, ನಾವು ಆತನ ಮಕ್ಕಳು. ಅದಕ್ಕೆ ವಚನ ಹೇಳಿದೀವಿ, ತಂದೆ ನೀನು ತಾಯಿ ನೀನು ಅಂತ. ಶ್ಲೋಕ ಹೇಳಿದೀವಿ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಅಂತ. ಅದಕ್ಕೆ ಗಾಡ್ ಫಾದರ್ ಅಂತ ಹೇಳ್ತೀವಿ, ಅಲ್ಲಾಕೆ ಬಂದೆ ಅಂತ ಹೇಳಿದೀವಿ. ಎಲ್ಲ ಧರ್ಮಗಳಲ್ಲಿಯೂ ಪರಮಾತ್ಮ ನಮ್ಮೆಲ್ಲರ ತಂದೆ ಅಂತ ಮಹಿಮೆ ಮಾಡಿದ್ದೀವಿ. ಅದಕ್ಕೆ ಪರಮಾತ್ಮ ನಮ್ಮೆಲ್ಲರ ತಂದೆಯಾಗಿದ್ದಾನೆ. ಆ ನಮ್ಮೆಲ್ಲರ ತಂದೆಯಾಗಿರುವಂತಹ ಪರಮಾತ್ಮ ದೇಹಧಾರಿ ಅಲ್ಲ. ಅದಕ್ಕೆ ಶರಣರು ಹೇಳಿದ್ರು, ನಾವೇನ್ ತಿಳ್ಕೊಂಡಿವಿ ಅಂತ ಪಾರ್ವತಿಯ ಪತಿಯನ್ನ, ಗಣೇಶನ ಪಿತನನ್ನ ಶಿವ ಅಂತ ತಿಳ್ಕೊಂಡಿದ್ದೀವಿ. ಅವನು ಶಂಕರ, ಶಿವ ಅಂತಂದ್ರೆ ಇವನು. ಶಿವನೇ ಬೇರೆ, ಶಂಕರನೇ ಬೇರೆ. ಅದಕ್ಕೆ ಶರಣರು ಹೇಳಿದ್ರು, ಬ್ರಹ್ಮ ಕಪಾಲವಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಭಸ್ಮಭೂಷಿತನಲ್ಲ, ಋಷಿಯ ಮಗಳೊಳಗಿದ್ದಾತನಲ್ಲ, ವೃಷಭ ವಾಹನನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತನು ಅಂತ ಹೇಳಿದರು. ಪತ್ನಿ ಮಕ್ಕಳು ಈ ಎಲ್ಲ ಸಂಸಾರ ಇರುವಂಥವನು ಶಿವನಲ್ಲ, ಅವನು ಶಂಕರನು, ಶಿವನು ನಿರಾಕಾರನು. ಈ ಮಾತನ್ನು ನಾವು ಯಾಕೆ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಒಬ್ರು ಶಿವನಿಗೆ ಪರಮ ಶಂಕರನಿಗೆ ಪರಮಾತ್ಮ ಅಂದ್ರು, ಒಬ್ರು ರಾಮನಿಗೆ ಪರಮಾತ್ಮ ಅಂದ್ರು, ಒಬ್ರು ಕೃಷ್ಣನಿಗೆ ಪರಮಾತ್ಮ ಅಂದ್ರು, ಒಬ್ರು ನಾನು ಪರಮಾತ್ಮ ನೀನು ಪರಮಾತ್ಮ ಅಂತ ಹೇಳಿದ್ರು. ಅದಕ್ಕೆ ಪರಮಾತ್ಮಗಳು ಅಂತ ಎಂದೂ ನಾವು ಕರೀಲಿಲ್ಲ. ಪರಮಾತ್ಮ ಏಕೈಕ ಇದ್ದಾನೆ, ಅವನೇ ನಿರಾಕಾರ ಶಿವನು. ಆ ನಿರಾಕಾರ ಶಿವನಿಗೆ ನೀವು ಗಾಡ್ ಅನ್ರಿ, ಅಲ್ಲ ಅನ್ರಿ, ಶಿವ ಅನ್ರಿ, ಓಕಾ ಓಂಕಾರ ಅನ್ರಿ, ಯಾವ ಹೆಸರಿನಿಂದಾದರೂ ಕರೀರಿ, ಜಗತ್ತು ಒಂದೇ. ಜಗತ್ತಿನ ಒಡೆಯ ಜಗದೀಶ್ವರನು ಕೂಡ ಪರಮಾತ್ಮನು. ದಿನ ಇದೇ ದೃಢ ಸಂಕಲ್ಪ ಮಾಡೋಣ. ಇಪ್ಪತ್ನಾಲ್ಕು ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಭಗವಂತನನ್ನ ನೆನಪು ಮಾಡೋಣ. ನಾವೇನು ತಗೊಂಡು ಹೋಗ್ತೇವೆ? ಬಂದೀವಿ, ಹೋಗ್ತೀವಿ. ಬರುವಾಗೂ ಏನು ತರಲಿಲ್ಲ, ಹೋಗ್ಬೇಕಾದ್ರೂ ಏನು ತಗೊಂಡು ಹೋಗೋದಿಲ್ಲ. ಇಲ್ಲ, ತಗೊಂಡು ಹೋಗ್ತೀವಿ. ಏನ್ ತಗೊಂಡು ಹೋಗ್ತೀವಿ ಅಂದ್ರೆ ಪರಮಾತ್ಮನ ನೆನಪಿನಿಂದ ಮಾಡಿರುವಂತಹ ಪುಣ್ಯದ ಗಳಿಕೆಯನ್ನ ನಾವು ತಗೊಂಡು ಹೋಗ್ಬೇಕಾಗಿದೆ. ಆದ್ರಿಂದ ಆತ್ಮೀಯರೇ, ನಾವೇನೆಲ್ಲ ಗಳಿಕೆ ಮಾಡಿದ್ದೀವಿ, ನಿದ್ದೆ ಮಾಡದೇನು ಗಳಿಕೆ ಮಾಡಿದ್ದೀವಿ, ಊಟ ಮಾಡದೆ ಗಳಿಕೆ ಮಾಡಿದ್ದೀವಿ, ಮಕ್ಕಳು ಮರಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲರಿಗೂ ಆಗುವಷ್ಟು ಗಳಿಕೆ ಮಾಡಿದ್ದೀವಿ. ಆದರೆ ಹೋಗ್ಬೇಕಾದ್ರೆ ನಮ್ಮ ಜೊತೆಗೆ ಪುಣ್ಯದ ಗಳಿಕೆ ತಗೊಂಡು ಹೋಗೋದಕ್ಕಾಗಿ ಗಳಿಕೆ ಮಾಡಿದ್ದೀವಾ ಅಂತ ನಮ್ಮನ್ನೇ ನಾವು ಎದೆ ಮೇಲೆ ಕೈ ಇಟ್ಕೊಂಡು ಕೇಳಿದ್ರೆ ಪ್ರಶ್ನೆಗೆ ಉತ್ತರ ಶೂನ್ಯ ಅಂತ ಬರ್ತದೆ. ಆದ್ರಿಂದ ಇಪ್ಪತ್ನಾಲ್ಕು ಗಂಟೆ ಭಗವಂತ ಕೊಟ್ಟಿದ್ದಾನೆ. ಭಗವಂತ ನಮಗೇನು ಕೊಟ್ಟಿಲ್ಲ? ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ನಿಮ್ಮನ್ನ ನೆನೆಯದ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಶರಣರಿಗೆ ಆದ್ರೂ ನಾವು ನೆನಪು ಮಾಡ್ಬೇಕಲ್ಲ. ನಿಮ್ಮ ಮನೆಯೊಳಗೆ ಒಂದು ನಾಯಿ ಸಾಕಿದ್ದೀರಿ, ನಾಯಿಗೆ ಒಂದು ಹೊತ್ತು ಊಟ ಹಾಕ್ತೀರಿ, ಅದು ಎಷ್ಟು ನಿಮಗೆ ವಿಧೇಯ ಆಗಿರ್ತದೆ, ಎಷ್ಟು ನಿಮಗೆ ವಿಶ್ವಾಸಿಕ ಆಗಿರ್ತದೆ, ಎಷ್ಟು ನಂಬಿಗಸ್ತ ಆಗಿರ್ತದೆ. ಆದರೆ ಭಗವಂತ ನಮಗೇನು ಕೊಟ್ಟಿಲ್ಲ ಹೇಳ್ರಿ? ಪರಮಾತ್ಮ ನಮಗೆಲ್ಲವನ್ನು ಕೊಟ್ಟಾನೆ. ಅದಕ್ಕೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡಿ ನಾವೆಲ್ಲರೂ ಪುಣ್ಯದ ಗಳಿಕೆ ಮಾಡಿಕೊಳ್ಳೋಣ. ಅದಕ್ಕಾಗಿ ತಾವೆಲ್ಲರೂ ತಮ್ಮ ಸಮಯವನ್ನು ಕೊಡಿರಿ, ಎಲ್ಲ ಜನರಿಗೂ ಜಾಗೃತಿ ಮಾಡಿರಿ. ಯಾಕಂದ್ರೆ ಪರಮಾತ್ಮ ಒಬ್ಬನು ಅಂತ ಹೇಳ್ಬೇಕು ಯಾಕಾಗಿದೆ? ಶರಣರು ಹೇಳಿದ್ರು, ಒಬ್ಬನಲ್ಲದೆ ಇಬ್ಬರುಂಟೆ ಮರುಳೆ, ಒಬ್ಬನಲ್ಲದೆ ಇಬ್ಬರು ಎಂದು ಉಬ್ಬುಬ್ಬಿ ಮಾತನಾಡುವವರ ಬಾಯಿಯೊಳಗೆ ಹಳೆಯ ಹನ್ನೆರಡು ವರ್ಷದ ಚಪ್ಪಲಿಯನ್ನಿಡಿರಿ ಅಂತ ಕಠೋರವಾಗಿ ಹೇಳಿದರು. ಯಾಕೆ ಅಂತಂದ್ರೆ ಅನೇಕರು ಪರಮಾತ್ಮ ಅನ್ನೋದ್ರಿಂದ ಜಗತ್ತಿನಲ್ಲಿ ಅನೇಕತೆ ಹಂಚ್ ಹರಡಿದೆ, ಅನೇಕತೆಯಿಂದ ಐಕ್ಯತೆ ಅಳಿಸ್ತಾ ಇದೆ, ಐಕ್ಯತೆ ಇಲ್ಲದ ಕಾರಣದಿಂದ ರಕ್ತಪಾತ ಆಗ್ತಾ ಇದೆ. ಮನುಷ್ಯ ಮನುಷ್ಯ ಮಾನವೀಯತೆಯನ್ನು ಕಳ್ಕೊಳ್ತಾ ಇದ್ದಾನೆ, ದಾನವೀಯತೆ ಕಡೆಗೆ ಹೋಗ್ತಾ ಇದ್ದಾನೆ. ಒಂದು ದಿನ ನಾವು ನೋಡ್ತಾ ಇದ್ದೀವಿ, ಒಂದು ಘಟ ಸರ್ಪ ಸಾವಿರ ಘಟ ಸರ್ಪ ಬಂದರೆ ಹೆದರುವುದಿಲ್ಲ, ಒಂದು ಹೆಬ್ಬುಲಿ ಸಾವಿರ ಹೆಬ್ಬುಲಿ ಬಂದರೆ ಹೆರ್ ಹೆದರುವುದಿಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯ ಬಂದಾನೆ ಅಂತಂದ್ರೆ ಭಯ ಪಡ್ತೀವಿ. ಅಂತಹ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಯಾಕೆ ಅಂದರೆ ಪರಿಸ್ಥಿತಿ ಆ ರೀತಿ ಇದೆ. ಆ ಪರಿಸ್ಥಿತಿಯನ್ನು ದೂರ ಮಾಡೋದಕ್ಕಾಗಿ ನಾವು ಒಬ್ಬ ಪರಮಾತ್ಮನ ಮಕ್ಕಳು, ಪರಸ್ಪರ ಸಹೋದರ ಸಹೋದರರು ಅನ್ನುವಂತಹ ಭಾವ ಬಂದಾಗ ಭಾವೈಕ್ಯತೆ ಭೂಮಿಯ ಮೇಲೆ ಬರ್ತದೆ, ವಿಶ್ವ ಭಾತೃತ್ವ ಬರ್ತದೆ, ಈ ಭೂಮಿಯ ಮೇಲೆ ಸುಂದರ ಸಮಾಜ ನಿರ್ಮಾಣ ಆಗ್ತದೆ. ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇರುವಂತಹ ಭೂಮಿ ಈ ಇದಾಗ್ತದೆ. ಆ ಭೂಮಿಗೆ ನಾವು ಸ್ವರ್ಗ ಅಂತ ಕರಿತೀವಿ. ಹಿಂದೆ ಇದೇ ಭೂಮಿಗೆ ಸ್ವರ್ಗ ಅಂತ ಕರೀಲಾಗ್ತಿತ್ತು, ಇದೇ ಭೂಮಿಗೆ ಜನ್ನತ್ ಅಂತ ಕರೀಲಾಗ್ತಿತ್ತು, ಇದೇ ಭೂಮಿಗೆ ಪ್ಯಾರಡೈಸ್ ಅಂತ ಕರೀಲಾಗ್ತಿತ್ತು. ಯಾಕಂದ್ರೆ ಇದೇ ಭೂಮಿ ಸ್ವರ್ಗ ಆಗಿತ್ತು. ಅದಕ್ಕೆ ಪುನಃ ಇದೇ ಭೂಮಿಯ ಮೇಲೆ ಸ್ವರ್ಗದ ಸ್ಥಾಪನೆ ಮಾಡಬೇಕು ಅಂದರೆ ನಮ್ಮ ನಿಮ್ಮೆಲ್ಲರ ಸಹಯೋಗ ಬೇಕು. ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ಸ್ಥಾಪನೆ ಅಂತ ಹೇಳಲಾಗ್ತದೆ. ನಮ್ಮೆಲ್ಲರ ಒಂದು ಬೆರಳಿನ ಸಹಯೋಗ ಯಾವುದು ಅಂದರೆ ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ನಮ್ಮೆಲ್ಲರಿಗೂ ತಂದೆ ಒಬ್ಬನೇ ಅನ್ನುವಂತಹ ಬೀಜ ಮಂತ್ರವನ್ನು ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕಾಗಿದೆ. ನಮಃ ಶಿವಾಯ ಅನ್ನುವಂತಹ ಮಂತ್ರ ಕೋಟಿ ಮಂತ್ರಗಳಿಗಿಂತಲೂ ಶ್ರೇಷ್ಠ ಮಂತ್ರ ಅಂತ ಹೇಳಿದ್ದೀವಿ. ಯಾಕಂದರೆ ಶಿವನೇ ನಾನು ನಿನಗೆ ಅರ್ಪಿತನಾಗ್ತೇನೆ, ಶಿವನೇ ನಾನು ನಿನಗೆ ನಮಸ್ಕರಿಸುತ್ತೇನೆ ಅನ್ನೋದು ಓಂ ನಮಃ ಶಿವಾಯ ಮಹಾಮಂತ್ರದ ಅರ್ಥ. ಅದಕ್ಕೆ ಈ ಮಹಾಮಂತ್ರದ ಅರ್ಥ ತಿಳಿದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅನೇಕರಿಗೂ ತಿಳಿಸಿ ಈ ಭೂಮಿಯ ಮೇಲೆ ಸ್ವರ್ಗದ ಸ್ಥಾಪನೆ ಮಾಡೋಣ ಅಂತ ಕೇಳಿ ತಾವೆಲ್ಲರೂ ಈ ಕಾರ್ಯದಲ್ಲಿ ಸಹಯೋಗಿಯಾಗಿದ್ದೀರಿ ಅಂತ ನಂಬಿ ಈ ಸಮಯದಲ್ಲಿ ಈ ಒಂದು ಶಿವನ ಸಂದೇಶವನ್ನು ಕೊಡೋದಕ್ಕಾಗಿ ಅವಕಾಶ ಕೊಟ್ಟಿರುವಂತಹ ಈ ಕೋಲಾರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಹೋದರಿ ಸಹೋದರರಿಗೂ ಹಾಗೂ ಈ ಕೋಲಾರದ ಎಲ್ಲ ಗಣ್ಯರಿಗೂ ಅನಂತ ವಂದನೆಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ನಮಸ್ಕಾರ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
Shri S K Belubbi P U Science College and Shri Yellammadevi C B S E School, Kolar, Vijayapura district ಅಲ್ಲಿ ನೆಲೆಸಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀಯುತ ಮಲ್ಲಿಕಾರ್ಜುನ್ ಸಂಗಪ್ಪ ಬೆಳುಬ್ಬಿ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣ ಇದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ. ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಸ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಕ್ಯಾಂಟೀನ್, ಈಜುಕೊಳ, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ವ್ಯವಸ್ಥೆಗಳನ್ನು ನಮ್ಮ ಶ್ರೀ ಯಲ್ಲಮ್ಮ ದೇವಿ ಸಿಬಿಎಸ್ಇ ಸ್ಕೂಲ್ ಹಾಗೂ ಕಾಲೇಜ್ ಒಳಗೊಂಡಿದೆ. ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಇಂದೇ ಭೇಟಿ ಕೊಡಿ. Shri S K Bellubbi P U Science College and Shri Yellamma Devi C B S E School, Kolar, Vijayapura district, eight one two three eight seven double zero one zero and seven zero one nine five one six one seven five.